Looking for a little joy in every bite? Dairy Fresh Ice Creams brings you fifty plus natural flavors with no added colors and the real taste of fresh fruits. Made with goodness from the Malenadu region. Dairy Fresh Ice Creams, a little joy for all.
ಬಣ್ಣ
Surfa Coats,
ನನ್ನ ಕನಸಿನ ಬಣ್ಣ,
Surfa Coats,
ನನ್ನ ಚೆಲುವಿನ ಬಣ್ಣ.
Surfa Coats ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low V O C.
ಬಣ್ಣ ಬಣ್ಣ.
Good for health, good for earth. Surfa Coats.
R S S ಮತ್ತು ಬಿಜೆಪಿಯವರು ಒಕ್ಕೂಟದ ವ್ಯವಸ್ಥೆಯ ವಿರುದ್ಧ ಇದ್ದಾರೆ. ಈ ಬಗ್ಗೆ ಎಂ ಎಸ್ ಗೋಳ್ವಲ್ಕರ್ ಅವರು ಬರೆದಿರುವ ಬಂಚ್ ಆಫ್ ಥಾಟ್ಸ್ ಪುಸ್ತಕದಲ್ಲಿ ಒಕ್ಕೂಟ ವ್ಯವಸ್ಥೆ ಇರಬಾರದು ಎಂದು ಬರೆಯಲಾಗಿದೆ. ಈ ಬಗ್ಗೆ ಆರ್ ಎಸ್ ಎಸ್ನವರು ಯಾರೇ ಬಂದರೂ ನಾನು ಚರ್ಚೆ ಮಾಡಲು ಸಿದ್ಧನಿದ್ದೇನೆ ಎಂದು ಮಾಜಿ ಸಚಿವ ಕಿಮ್ಮನೆ ರತ್ನಾಕರ್ ತಿಳಿಸಿದರು. ಶಿವಮೊಗ್ಗದಲ್ಲಿ ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಘ ಪರಿವಾರದ ನೂರನೇ ವರ್ಷದ ಆಚರಣೆಯನ್ನು ಎಲ್ಲಾ ಕಡೆ ಹಿಂದೂ ಸಮಾಜೋತ್ಸವ ಹೆಸರಿನಲ್ಲಿ ಕಾರ್ಯಕ್ರಮ ಮಾಡುತ್ತಿದ್ದಾರೆ. ನಾವೆಲ್ಲ ಹಿಂದೂಗಳು ಒಂದು ಎಂದು ಹೇಳುವ ಆರ್ ಎಸ್ ಎಸ್ನವರು ಕಳೆದ ನೂರು ವರ್ಷಗಳಲ್ಲಿ ಆರ್ ಎಸ್ ಎಸ್ ಜಾತಿ ವ್ಯವಸ್ಥೆ ಬಗ್ಗೆ ಏನು ಕಾರ್ಯಕ್ರಮ ಮಾಡಿದ್ದಾರೆ ಎಂದು ಹೇಳಲಿ. ಬರೀ ಬಾಯಿ ಮಾತಿನಲ್ಲಿ ಅಸ್ಪೃಶ್ಯತೆ ಹೋಗಬೇಕು ಎಂದರೆ ಹೇಗೆ ಹೋಗುತ್ತದೆ? ಜಾತಿ ವ್ಯವಸ್ಥೆ ಹೊಸ್ತಿಲ ಒಳಗೆ ಇರಬೇಕು, ಹೊಸ್ತಿಲ ಹೊರಗೆ ನಾವೆಲ್ಲ ಹಿಂದೂ ಎಂದು ಹೇಳುತ್ತಾರೆ. ಚುನಾವಣೆ ಬಂದಾಗ ಜಾತಿ ವ್ಯವಸ್ಥೆ ವಿರುದ್ಧ ಮಾತನಾಡಿ ಅಧಿಕಾರಕ್ಕೆ ಬಂದ ನಂತರ ಜಾತಿ ವ್ಯವಸ್ಥೆಯನ್ನು ಬೆಳೆಸುತ್ತಾರೆ ಎಂದು ಮಾಜಿ ಸಚಿವ ಕಿಮ್ಮನೆ ರತ್ನಾಕರ್ ಆರ್ ಎಸ್ ಎಸ್ ಮತ್ತು ಬಿಜೆಪಿ ವಿರುದ್ಧ ಹರಿಹಾಯ್ದರು. ಒಂದು ಸಣ್ಣ ಬ್ರೇಕ್ ಮುಗಿಸಿ ಕಿಮ್ಮನೆ ರತ್ನಾಕರ್ ಏನು ಹೇಳಿದ್ರು ಕೇಳೋಣ ಬನ್ನಿ.
ನೀವು ತಿನ್ನುವುದನ್ನು ನಿಮ್ಮ ಲಿವರ್ ತಿನ್ನುತ್ತದೆ. ಆರೋಗ್ಯಕರ ಲಿವರ್ಗಾಗಿ ಉತ್ತಮ ಆಹಾರ ಮತ್ತು ನಿಯಮಿತ ತಪಾಸಣೆ ಅಗತ್ಯ. ಲಿವರ್ನ ಆರೋಗ್ಯಕ್ಕಾಗಿ ನಮ್ಮ ಅನುಭವಿ ಗ್ಯಾಸ್ಟ್ರೋ ಎಂಟರಾಲಜಿಸ್ಟರ್ನ ಭೇಟಿ ಮಾಡಿ ಸಂಪರ್ಕಿಸಿ. ನಂಜಪ್ಪ ಲೈಫ್ ಕೇರ್, ಕುವೆಂಪು ರಸ್ತೆ ಹಾಗೂ ಗಾಡಿಕೊಪ್ಪ ಸಾಗರ ರಸ್ತೆ, ಶಿವಮೊಗ್ಗ. ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಒಂದು ಎಂಟು ಎರಡು ಎರಡು ಆರು ಏಳು ಮೂರು ಸೊನ್ನೆ ಸೊನ್ನೆ ಮತ್ತು ಎರಡು ಐದು ಒಂದು ಒಂದು ಆರು ಆರು. ನಂಜಪ್ಪ ಹಾಸ್ಪಿಟಲ್, ದಾವಣಗೆರೆ, ಮಾಗನೂರು ಬಸಪ್ಪ ರಸ್ತೆ, ತರಳಬಾಳು ಲೇಔಟ್, ದಾವಣಗೆರೆ. ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಒಂದು ಒಂಬತ್ತು ಎರಡು ಎರಡು ಆರು ಸೊನ್ನೆ ಒಂದು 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 ಅಥವಾ ಎರಡು ಆರು ಸೊನ್ನೆ ಎರಡು ಎರಡು ಎರಡು.
ನಾನೀಗ ಕೇಳ್ತಕ್ಕಂಥ, ನಿನ್ನೆ ವಿ ಸೋಮಣ್ಣ ಒಂದು ರಿಯಾಕ್ಷನ್ ನೋಡಿದೆ, ಅಶೋಕ್ ಅವ್ರದ್ದು ರಿಯಾಕ್ಷನ್ ನೋಡಿದೆ, ಅಶೋಕ್ ಅವ್ರ ರಿಯಾಕ್ಷನ್ಸ್ ನೋಡಿದೆ, ಇನ್ನೊಬ್ರು ಯಾರೋ ನಾರಾಯಣ ಸ್ವಾಮಿ ಇವರು ಒಕ್ಕೂಟ ವ್ಯವಸ್ಥೆನ ಹಾಳು ಮಾಡ್ತಾರೆ ಅಂತ ಹೇಳಿದರು. ನಿಮಗೇನು ಅನ್ನಿಸ್ತದು? ನಿಮಗೇನು ಅನಿಸಿದೆ ಮಾಧ್ಯಮದ ಮಿತ್ರರಿಗೆ? ನಾನು ಹೇಳೋದು ಒಕ್ಕೂಟ ವ್ಯವಸ್ಥೆ ಇರಬಾರ್ದು ಅಂತ ಈ ಪುಸ್ತಕ ಅವ್ರದ್ದೇ ಹೇಳುತ್ತಲ್ಲ.
ಅವ್ರದ್ದೇ ಹೇಳ್ತಲ್ಲ, ಇದು ಹೊಸ edition, nineteen sixty page number ಹೇಳ್ತೇನೆ ನಾನು ನಿಮಗೆ. ಒಕ್ಕೂಟ ವ್ಯವಸ್ಥೆ ಇರಬಾರ್ದು ಅಂತ ಹೇಳುತ್ತೆ. ಅಂದ್ರೆ ಪ್ರಾಬ್ಲಮ್ ಏನಾಗಿದೆ ಗೊತ್ತಾ, ಸೋಮಣ್ಣವರು ದಳದಿಂದ ಕಾ ಬಿ ಜೆ ಪಿ ಹೋದವರು, ಅವ್ರಿಗೆ ಆರ್ ಎಸ್ ಎಸ್ ಏನು ಅಂತ ಗೊತ್ತಿಲ್ಲ, ಬಿ ಜೆ ಪಿ ಸಿದ್ಧಾಂತ ಏನು ಅಂತ ಗೊತ್ತಿಲ್ಲ ಗೊತ್ತಿಲ್ಲ ಒಕ್ಕೂಟ ವ್ಯವಸ್ಥೆಗೆ ವಿರುದ್ಧ ಮಾಡ್ತಿದ್ದಾರೆ. ನಾರಾಯಣ ಸ್ವಾಮಿನೂ ಕಾಂಗ್ರೆಸ್ಸಿಂದ ಹೋದವರು, ಅವ್ರು ಆರ್ ಎಸ್ ಎಸ್ ಪುಸ್ತಕ ಓದಿಲ್ಲ. ಅವ್ರೇನಂದ್ರೆ ಇಲ್ಲಿ ಯಾವುದೋ ಹುದ್ದೆ ಸಿಗ್ಲಿಲ್ಲ ಅಂತ ಅಲ್ಲಿ ಓಡೋಗಿದ್ದಾರೆ, ಅಲ್ಲಿ ಹೋಗಿದ್ದಾರೆ. ಸೊ ಅಟ್ಲೀಸ್ಟ್ ಆ ಸಿದ್ಧಾಂತದವರು ಮಾತಾಡ್ಬೇಕು. ಒಕ್ಕೂಟ ವ್ಯವಸ್ಥೆ ವಿರುದ್ಧ ಇದೆ ಇದು, they are not for it. ಈಗ ಅರ್ಜೆಂಟಿಗೆ ಏನಂದ್ರೆ ಒಕ್ಕೂಟ ವ್ಯವಸ್ಥೆಗೆ ಈಗಲೇ ನಾವು ವಿರೋಧ ಮಾಡ್ತೀವಿ ಅಂತ ಹೇಳ್ಬಿಟ್ರೆ ನಮ್ಗೆ ಅಧಿಕಾರದಿಂದ ದೂರ ಇಡ್ತಾರೆ ಅಂತ ಹೇಳಿ ಒಕ್ಕೂಟ ವ್ಯವಸ್ಥೆಗೆ ವಿರೋಧ. ಒಕ್ಕೂಟ ವ್ಯವಸ್ಥೆಗೆ ಅವ್ರ ಸಿದ್ಧಾಂತನೇ ಇರೋದು, ನಮ್ಮದಲ್ಲ, ಕಾಂಗ್ರೆಸ್ ಸಿದ್ಧಾಂತ ಅಲ್ಲ. See, we are for constitution. Constitution redraft ಮಾಡಬೇಕು, ರೀಕನ್ಸಿಡರೇಷನ್ ಮಾಡಬೇಕು, ರೀ ಎಕ್ಸಾಮಿನ್ ಮಾಡಬೇಕು ಅಂತ ಹೇಳಿದ್ ಬಿ ಜೆ ಪಿಯವರು, ನಾವಲ್ಲ, ಕಾಂಗ್ರೆಸ್ ಅಲ್ಲ. ಯಾಕೆ ಇದನ್ನು ಚರ್ಚೆ ಮಾಡಲ್ಲ? ನಾನು ಮಾಧ್ಯಮದಲ್ಲಿ ನಾವು ಹಂಬಲ್ ರಿಕ್ವೆಸ್ಟ್ ಮಾಡ್ಕೊಂತೀನಿ, I will give twelve points, ನೀವು ಅದ್ರದ್ದು ವಿಶ್ಲೇಷಣೆ ಮಾಡಿ. Let the answer it. I am ready to sit. ನೀವು ಇಲ್ಲಿ ಕರೀರಿ, ನಾನು ಬಂದು ಕುತ್ಕೋತೇನೆ. ಅವ್ರು ಆರ್ ಎಸ್ ಎಸ್ನವ್ರು ಯಾರು ಬರ್ತಾರೆ ಬರಲಿ. ನಾನು ನಾನು ಕೇಳ್ತಕ್ಕಂಥದ್ದು ಪ್ರಶ್ನೆ ಇಷ್ಟೇ. ಅವ್ರದ್ದೊಂದು ಇದು ಇಲ್ಲಿ ಹಿಂದೂ ಸಮಾಜೋತ್ಸವ ಮಾಡ್ತಿದಾರಲ್ಲ, ಇಲ್ಲಿ ಈ ಪುಸ್ತಕ ಮಾಡ್ತಿದಾರಲ್ಲ, ತೀರ್ಥಹಳ್ಳಿ ನಾಡ್ದು ಒಂದನೇ ತಾರೀಕಿಗಿದೆ, ಹಾಂ ಎರಡನೇ ತಾರೀಕಿದೆಯಾ, ಹಾಂ ಎಂಥದ್ದು ಗೊತ್ತಿಲ್ಲ ನನಗೆ, ಒಂದನೇ ತಾರೀಕೇನ ಇದೆ. ಸಿ, ನೂರು ವರ್ಷದ ಈ ಇತಿಹಾಸದಲ್ಲಿ ನಾನು ಫಸ್ಟ್ ಕ್ಲಾರಿಫೈ ಮಾಡ್ಕೊಂಬಿಡ್ತೇನೆ. ನಾನು ಹಿಂದೂ ಸಮಾಜವನ್ನು ಉಳಿಬೇಕು, ಬೆಳಿಬೇಕು ಅನ್ನೋನು. ಹಿಂದೂ ಧರ್ಮದಲ್ಲಿ ಏನು ನ್ಯೂನತೆಗಳಿದೆ ಅದಕ್ಕೆ ಮಾತ್ರ ವಿರುದ್ಧ ಇರೋನು, ನ್ಯೂನತೆಗಳ ವಿರುದ್ಧ ಮಾತ್ರ ನಾನಿರೋನು. ಹಂಡ್ರೆಡ್ ಪರ್ಸೆಂಟ್ ನಾನು ವೇದ, ಉಪನಿಷತ್ತು, ಮನುಸ್ಮೃತಿ ಅಷ್ಟನ್ನು ಕೂಡ ಕನ್ನಡ ವರ್ಷನಲ್ಲಿ ಓದ್ದವನು. ನಾನು ಇಲ್ಲಿರ್ತಕ್ಕಂಥವ್ರು ಯಾರ್ಯಾರು ಆರ್ ಎಸ್ ಎಸ್ನವ್ರು ಇದ್ರೆ ಅಥವಾ ಇಲ್ಲಿರ್ತಕ್ಕಂಥವ್ರು ಯಾರು ಬಿ ಜೆ ಪಿಯ ಭಾಳ ಸಾಫ್ಟ್ ಕಾರ್ನರ್ ಇದ್ದರೆ ನನಗೆ ಉತ್ತರ ಕೊಡಬೇಕು. ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆಗೆ ತೆಗೆದುಹಾಕು, ಹಿಂದೂ ಎಲ್ಲ ಒಂದೇ ಅನ್ನೋದಕ್ಕೆ ಏನು ಕಾರ್ಯಕ್ರಮ ನೂರು ವರ್ಷದಲ್ಲಿ ಹಮ್ಮಿಕೊಂಡಿದ್ದಾರೆ ಅನ್ನೋದು ನನಗೆ ಬೇಕು. ಇವರು ಒಂದು ಜಾತಿಗೆ ಸೇರಿದ್ದಾರೆ, ನಾನು ಒಂದು ಜಾತಿಗೆ ಸೇರಿದ್ದೀನಿ, ಅವರು ಒಂದು ಜಾತಿ ಬೇರೆ ಜಾತಿಗೆ ಸೇರಿದ್ದಾರೆ. ನಾವೆಲ್ಲ ವಿವಿಧ ಗುಂಪು, ನೀವೆಲ್ಲರೂ ಒಂದು ಜಾತಿಲಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಧರ್ಮ ಬಿಟ್ಬಿಡೋಣ, ಆಮೇಲೆ ಮಾತಾಡೋಣ ಧರ್ಮದ ವಿಚಾರ. ಒಂದೇ ಹಿಂದೂ ಹಿಂದೂ ಎಲ್ಲ ಒಂದೇ ರಸ್ತೆಗೆ ಮಾತ್ರನ, ಹಿಂದೂ ಎಲ್ಲ ಒಂದೇ ಮಾಡೋದಕ್ಕೆ R S S, B J P, Bajrang Dal ಅವೆಲ್ಲ ಸಂತಾನ ಇದ್ದಾರಲ್ಲ, ಅವ್ರದ್ದೆಲ್ಲರದು ಏನು ಕಾರ್ಯಕ್ರಮ ಅನ್ನೋದು ಬೇಕು. ಇದ್ರೊಳಗೆ ಅದ್ರದ್ದು ಕಾರ್ಯಕ್ರಮ ಇದೆಯಾ?
ಸುಮ್ಮನೆ ಅಸ್ಪೃಶ್ಯತೆ ಹೋಗಬೇಕು, ಹೋಗುತ್ತಾ ಅದು? ನಾವೆಲ್ಲ ಒಂದೇ ಆಗುತ್ತಾ? ನಿನ್ನೆ ಒಂದು ಹೇಳಿಕೆ ನೋಡಿದೆ, ಒಬ್ರು ಹೇಳಿ, ಅವರೆಲ್ಲ ಓದ್ಕೊಂಡಿಲ್ಲ ಓದ್ಕೊಂಡಿಲ್ಲ ಕರೆಕ್ಟಾಗಿ. ಇದು ಪ್ರಜಾವಾಣಿಯಲ್ಲೇ ನಿನ್ನೆ ಇಲ್ಲಿ ನಿಮ್ಮ ಶಿವಮೊಗ್ಗದಲ್ಲೇನೋ ಕಾರ್ಯಕ್ರಮದಲ್ಲಿ ಮಾತಾಡಿದ್ದಾರೆ. ಹಿಂದೂ ಸಂಗಮ ಕಾರ್ಯಕ್ರಮ, ಡಾಕ್ಟರ್ ರವಿ ಕಿರಣ್. ಜಾತಿ ನಮ್ಮ ಮನೆಯ ಹೊಸ್ತಲಿನಿಂದ ಒಳಗಿರಬೇಕು. ಹಾಗಂದ್ರೆ ಏನು ಅರ್ಥ ರೀ? ಏನ್ ಜಾತಿ ವ್ಯವಸ್ಥೆ ಇರಬೇಕು ಅಂತ ಅಲ್ವಾ? ನಿಮ್ದೆಲ್ಲರದ್ದು ಒಪ್ಪಿಗೆ ಇದೆಯಾ ಅದು? ಹಾಂ, ಜಾತಿ ವ್ಯವಸ್ಥೆ ಇದೆ ಅಂದ್ರೆ ರಿಸಲ್ಟ್ ಏನು? ಹೊಸಲಿಂದ ಹೊರಗೆ ಬಂದರೆ ಜಾತಿಯು ಹಿಂದೂ ಆಗಬೇಕು. ಏನು ಬ್ಯೂಟಿಫುಲ್ ರೀ ಅಲ್ವಾ? ಹಾಂ, ಏನು ಸೆಕ್ಯುಲರ್ ನೋಡಿ, ಏನು ಬ್ಯೂಟಿಫುಲ್ ಸ್ಟೇಟ್ಮೆಂಟ್ ರೀ ಇದು. ಹೊಸಲಿಂದ ಹೊರಗೆ ಬಂದ ತಕ್ಷಣ ನಾನು ಹಿಂದೂ ಆಗಬೇಕು, ಹೊಸಲೆ ನೀವಲ್ಲೇ ನಾನಿಲ್ಲೇ, ನಾನು ಹೊರಗೆ ಇವ್ರನ್ನೆಲ್ಲ ಕರ್ಕೊಂಬಂದು ಭಾಷಣ ಮಾಡಿ ಹಿಂದೂ ಏಕತೆ, ಹಿಂದೂ ಎಲ್ಲ ಒಂದೇ. ಈ ಡಾಕ್ಟರ್ ರವಿ ಕಿರಣ್ ಅಭಿಮತ ಇಲ್ಲಿ ನೋಡಿ, ನಿನ್ನೆ ಸ್ಟೇಟ್ಮೆಂಟ್, ನಿನ್ನೆ ಸ್ಟೇಟ್ಮೆಂಟ್, ಮೊನ್ನೆದು ಸ್ಟೇಟ್ಮೆಂಟು ನಿನ್ನೆ ಪತ್ರಿಕೆಯಲ್ಲಿ ಬಂದಿದೆ. ಅಲ್ಲ, ಏನು ಬ್ಯೂಟಿಫುಲ್ ಅಲ್ಲ? ಇವ್ರು ಓದ್ಕೊಂಡಿದಾರ ಇಲ್ವಾ? ಇದು ಒಂದು ಭಾಗ. ನಾನು ಹಿಂದೆ ನಿಮ್ಮ ಗಮನಕ್ಕೆ ತಂದಿದ್ದೆ ನಾನು. ಅವ್ರ bunches of thoughts bunch of ಥಾಟ್ಸಲ್ಲಿ ನನ್ನ ಮನೆ ಮೂಡುಬಿದ್ರೆಗೆ ಹೋದಾಗಲೂ ಅದನ್ನು ಮಾತಾಡಿದೆ. ನಾನು ನಾನು ಭಾಳ ಕ್ಲಾರಿಫೈ ಮಾಡ್ಕೊಂಡಿದ್ದೆ ಯಾತಕ್ಕೆ ಅಂತೆ, ಮನುಸ್ಮೃತಿ ಬಗ್ಗೆ ನಾನು ಚರ್ಚೆ ಮಾಡಲ್ಲ, ವೇದ ಉಪನಿಷತ್ತಿನ ಬಗ್ಗೆನೂ ನಾನು ಚರ್ಚೆ ಮಾಡಲ್ಲ. ನಾನು ಚರ್ಚೆ ಮಾಡ್ತಿರೋದು ಇದ್ರ ಬಗ್ಗೆ. ಇದೊಂದು ರಾಜಕೀಯ ಸಂಸ್ಥೆ, ಇದು ನಾವು ದೇಶ ಕಟ್ತೀವಿ ಅಂತ ಹೇಳೋರು. ಇದರೊಳಗೆ page number fifty six fifty ಸೆವೆನಲ್ಲಿ ಜಾತಿ ವ್ಯವಸ್ಥೆ ಇರಬೇಕು ಅಂತ ಸಮರ್ಥನೆ ಮಾಡ್ತಾರಲ್ಲ. ಹಿಂದೂ ಎಲ್ಲ ಒಂದೇ ಅಂತ ಹೇಳೋದು ಯಾರಿಗೆ? ಇವರು ಈಳಿಗ ಸಮಾಜದವರು, ಇವ್ರು ಕುರು ಸಮಾಜದವರು, ನಾನು ಒಕ್ಕ ನಮಗೆ ಹೇಳೋದ? ಅವ್ರು ಬಂಡ್ಸು ಯಾರಿಗೆ ಹೇಳೋದು ಹಿಂದೂ ಎಲ್ಲ ಒಂದೇ ಅಂತ? ಈ ಈ ಸಭಾಂಗಣದಿಂದ ಹೊರಗೆ ಹೋದ ತಕ್ಷಣ ನಾವೆಲ್ಲ ಒಂದೇ, ಒಳಗೆ ಒಳಗೆ ಬೇರೆ ಬೇರೆನಾ? ಇದು ಏಕಾತ್ಮತೆ ಅಂತ ಅರ್ಥನಾ ಅದು?
They should explain it for that. ಒಂದು ಇನ್ನೊಂದು ನಿಮಗೆ ಸ್ಪಷ್ಟ ಹೇಳ್ತೇನೆ. ಮೊದಲು ಅಂದರೆ ವಿಶ್ಲೇಷಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಸ್ಪೃಶ್ಯತೆ ಹೋಗಬೇಕು, ಜಾತೀಯತೆ ಇರಬಾರ್ದು, ನಾವೆಲ್ಲ ಅವೆಲ್ಲ ಅದು ಈಗ ನಾವು ಮಕ್ಳಿಗೆ ತಿಂಡಿ ತಿನ್ಸೋ ಅಷ್ಟೊತ್ತಿಗೆ ಮೊದಲೊಂದು ಚೂರು ದ್ರಾಕ್ಷಿ ಕೊಡ್ತೀವಿ ನೋಡಿ, ಆಮೇಲೆ ಹುಳಿದು ಕೊಡ್ತೀವಿ. ಆ ದ್ರಾಕ್ಷಿ ತಿನ್ನೋದ್ರ ಜೊತೆಗೆ ಏನಾರ ಅರ್ಥ ಉಂಟೇನ್ರಿ? ಅರ್ಥ ಉಂಟಾ? ನಾನು ನಿಮ್ಗೆಲ್ರಿಗೂ ಕೇಳೋದು, ನಿಮ್ಮ ಟಿ ವಿಗಳಲ್ಲೇ ಬಂದಿದೆ. ಒಬ್ಬ ತಂದೆ ತನ್ನ ಮಗಳು ಕೆಳವರ್ಗದ ಜಾತಿಯನ್ನು ಮದುವೆ ಆದರು ಅಂತ ಹೇಳಿ ಆ ಪ್ರೆಗ್ನೆಂಟ್ ಹೆಣ್ಣು ಮಗುವನ್ನು ಕೊಂದು, ಆದರೂ ಆ ಹೊಟ್ಟೆಯೊಳಗಿರ್ತಕ್ಕಂಥ ಮಗುನೂ ಸಾಯಿಸ್ತು ಅಂತ ಕ್ರೂರ ಮೆಥಡ್ ಇದೆಯಲ್ಲ, ಅದಕ್ಕೆ ಇವ್ರ ರಿಯಾಕ್ಷನ್ ಏನು? ಜಾತಿ ವ್ಯವಸ್ಥೆ ಹಿಂದೂ ಎಲ್ಲ ಒಂದೇ ಆಗ್ಬೇಕಾದ್ರೆ ಹಿಂದೂ ಅಂತರ್ಜಾತಿ ವಿವಾಹಕ್ಕೆ ಇವರು ಪ್ರೋತ್ಸಾಹ ಕೊಡಬೇಕು. ಇವ್ರ ಕಾರ್ಯಕ್ರಮ ಏನಿದೆ? ಗಾಂಧಿ ಮಾಡಿದ, ಲೋಹಿಯಾ ಮಾಡ್ದ, ಅಂಬೇಡ್ಕರ್ ಮಾಡಿದ್ರು. ನಿನ್ನೆ ಮತ್ತೆ ಮಾತಾಡ್ಯಾರೆ, ರಾಘವೇಂದ್ರನು ಯಾರೋ ಮಾತಾಡ್ಯಾರೆ, ಕಾಂಗ್ರೆಸ್ಸಿಂದಾಗಿ ಹೊರಗೆ ಹೋದರು ಅಂತ. ಹಿಸ್ಟ್ರಿ ಓದದೇ ಇದ್ದವ್ರದ್ದು ಭಾಳ ಕಷ್ಟ ರೀ ಉತ್ತರ ಕೊಡೋದು. ನೈನ್ಟೀನ್ ಫಿಫ್ಟಿ ಸಿಕ್ಸಲ್ಲಿ Ambedkar left the Hindu religion, joined Buddhism. Congress ಬೇಡ ಅಂತ ಹೋಗಿದ್ದಲ್ಲ. ಪುಸ್ತಕನೇ ಓದಿದ್ರೆ ಏನೋ, ಓದ್ಕೋಬೇಕಲ್ವ ಅವರು, ಓದ್ಕೋಬೇಕು. ನೈನ್ಟೀನ್ ಥರ್ಟಿ ಫೈವ್ನಲ್ಲಿ April fourteenth he made a statement, ಹಿಂದುವಾಗಿ ಹುಟ್ಟಿದ್ದೀನಿ ಆದರೆ ನಾ ಹಿಂದುವಾಗಿ ಸಾಯಲ್ಲ. ಯಾತಕ್ಕದು? ಅದು ಯಾತಕ್ಕೆ ಅಂದರೆ ನಮ್ಮಲ್ಲಿ ಒಂದು ಪ್ರಾಬ್ಲಮ್ ಇದೆ. ನಮ್ಮಲ್ಲಿ ಒಂದು ಪ್ರಾಬ್ಲಮ್ ಇದೆ ಅಂದರೆ ಇಲ್ಲಿ ಕೂತವ್ರು ನಾವೆಲ್ಲರೂ ಕೂಡ ಹೆಚ್ಚು ಕಡಿಮೆ ಎಲ್ಲರೂ ಕೂಡ ಪಾದದಲ್ಲಿ ಹುಟ್ಟಿದವರು. ನಾವು you are upper caste ಅಂತ ಅಂದ್ಕೊಂಡಿದ್ದೀವಿ ನಾವು. ಆ ಜಾತಿ ವ್ಯವಸ್ಥೆನಲ್ಲಿ ಎಕ್ಸ್ಪ್ಲನೇಷನಲ್ಲಿ page number four forty six ಏನಾಗಿದೆ, ಅದರೊಳಗೆ ಏನು ಹೇಳ್ತಾರೆ ಗೊತ್ತಾ ನಿಮಗೆ? ಚಿಂತನ ಗಂಗದಲ್ಲಿ ಉತ್ತರ ಪ್ರದೇಶದಲ್ಲಿ ಮುಸ್ಲಿಮ್ಸು ಹಿಂದೂಗಳಿಗೂ ಗಲಾಟೆ ಆಯಿತು, ಇಪ್ಪತ್ತು ಮನೆ ಸುಟ್ಟು ಹಾಕಿದರು, ಇಪ್ಪತ್ತು ಮನೆ ಸುಟ್ಟು ಹಾಕಿದರು. ಆ ಇನ್ಫಾರ್ಮೇಷನ್ ಆಧಾರದ ಮೇಲೆ ನಾವು ಒಂದು ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನಿಗೆ ಕಳಿಸಿದ್ವಿ. ರಿಪೋರ್ಟ್ ಬಂತು. ರಿಪೋರ್ಟಲ್ಲಿ ಬಂದ ಮೇಲೆ ನಮಗೆ ಗೊತ್ತಾಯಿತು ಏನು ಸತ್ಯ ಗೊತ್ತಾಯ್ತು ಗೊತ್ತಾ? ನೋಡಿ ಎಷ್ಟು ಸತ್ಯ ಹೇಳ್ತಾರೆ ಅವರು ಅಂತ ಹೇಳಿ ಇದರೊಳಗಿರೋದು, ಇದರೊಳಗೆ ಏನು ಸತ್ಯ ಗೊತ್ತಾ? ಅವರು ಮುಸ್ಲಿಮ್ಸಿಗೂ ಹರಿಜನರಿಗೂ ಆಗಿರೋದು, ಹರಿಜನರ ಮನೆ ಸುಟ್ಟಿರೋದು ಹಿಂದೂಗಳಲ್ಲ.
ಈ ಕ್ರೂರ ಸಮಾಜನ ಕ್ರೂರ ಅಂತ ಅನ್ಸಲ್ವಾ? ಅಂದ್ರೆ ಈ ದೇಹದೊಳಗೆ ಇಲ್ಲ ಅವರು. ಮನುಷ್ಯನ ದೇಹದೊಳಗೆ ಅವ್ರನ್ನ ವ್ಯಾಪ್ತಿಗೆ ಒಳಗ್ಬಿಟ್ಬಿಟ್ರೆ ಈ ಮನುಷ್ಯ ದೇಹ ಹಾಳಾಗತ್ತೆ, ದೇಹ ಹಾಳಾಗತ್ತೆ ಅಂತ ಹೇಳಿ ಅವ್ರನ್ನ ಊರು ಹೊರಗೆ ಹಾಕಿದ್ದಾರೆ. ಅವ್ರಿಗೆ ಸಿಟ್ಟು ಬರಲ್ವಾ ನಮ್ಮ ಮೇಲೆ? ಸಿಟ್ಟು ಬರಬಾರ್ದ? ಬರೋದು ತಪ್ಪ? ನೀವೆಲ್ಲರೂ ಶಿವಮೊಗ್ಗದಲ್ಲಿ ಇದ್ದೀರಿ, ನೈಂಟಿ ನೈನ್ ಪರ್ಸೆಂಟ್. ಬೆಳಿಗ್ಗೆ ನಿಮ್ಮ ರಸ್ತೆ ಕ್ಲೀನ್ ಮಾಡೋರು ಯಾರು? ನೈಂಟಿ ಪರ್ಸೆಂಟ್ ಪೌರ ಕಾರ್ಮಿಕರು. ಅದರೊಳಗೆ ನೈಂಟಿ ಪರ್ಸೆಂಟ್ ಯಾರಿದ್ದಾರೆ? ಇದು ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಆ ವರ್ಗದ ಜನರಿಗೆ ನಮ್ಮ ಮೇಲೆ ಸಿಟ್ಟು ಬರಲ್ಲ. ಇವ್ರಿಗೆಂತ ನಾವೆಲ್ಲ ಹಿಂದೂ ಎಲ್ಲ ಒಂದೇ ಅಂತ ಕೂ ಏನು ಅರ್ಥ ಇದೆಯೇನಾದರೂ? ಈ ಇಡೀ ಪುಸ್ತಕದಲ್ಲಿ ಒಂದು ಕಾರ್ಯಕ್ರಮ ತೋರಿಸಿ ನನಗೆ. ಒಂದು ಪುಸ್ ಒಂದು ಸೆಂಟೆನ್ಸ್ ಬಿಡದೆ ಓದಿದ್ದೀನಿ ನಾನು ಎರಡು ಮೂರು ದಿನದಿಂದ. ಇದು ನಮ್ಮನೆ ಕೊಟ್ಟಿದ್ದಲ್ಲ, ನಮ್ಮ ಬಂಧುಗಳ ಮನೆ ಕೊಟ್ಟಿದ್ದು. ಅದನ್ನ ಹಿಡ್ಕೊಂಬಂದು ಇದು ಬಹಳ ಪ್ರಾಮುಖ್ಯತೆ. ಮತ್ತು ಎಲ್ಲ ಕಡೆನೂ ಹಿಂದೂ ಎಲ್ಲ ಒಂದೇ ಇರಬೇಕು, ಅಸ್ಪೃಶ್ಯತೆ ಇರಬಾರ್ದು. ಅದೇ ಹೇಳಿದ್ನಲ್ಲ, ಶುಗರ್ ಕೋಟೆಡ್ ಪಿಲ್ಸ್. ಈಗ ನಾವು ಮಕ್ಳಿಗೆ ಏನಾದರೂ ಮಾತ್ರೆ ಕೊಡಬೇಕು ಅಂದರೆ ಮೇಲ್ಗಡೆ ಒಂದು ಸ್ವಲ್ಪ ಸಕ್ಕರೆ ಹಾಕಿ ತಿಂದರೆ ಅವ್ರು ಒಳಗಡೆ ನುಗ್ತಾರೆ, ಇಲ್ಲಿ ತಿನ್ನಲ್ಲ. ಹಂಗೆ ಇದು ಹೇಳೋದಂಥದ್ದು. ಇವರ ಇವರ ಇಂಪಾರ್ಟೆಂಟ್ ಐಟಮ್ಸ್ ಯಾವುದು ಅಂತ ಹೇಳಿದರೆ ಇವು ಏನು ಉಪಯೋಗ ಬರದವ ಇವು. ಇವುಗಳ ಬಗ್ಗೆ ನಿಮ್ಮ ನೀವು ನಾ ಹೇಳೋದು ನಾನು ಹಾಂ page number nineteen page number ನೈನ್ಟೀನಲ್ಲಿ ಸಾಮಾಜಿಕ ಸಾಮರಸ್ಯ. ನಾಯಿನ ಮೈ ಮೇಲೆ ಹಚ್ಕೊಸ್ ಕೂರ್ಸ್ಕೊಂತೀನಿ ನಾನು, ಅದು ನನಗೆ ಮುತ್ತು ಕೊಡುತ್ತೆ, ನಾನು ನಾಯಿಗೆ ಮುತ್ತು ಕೊಡ್ತೇನೆ. ಆದರೆ ಒಬ್ಬ ದಲಿತ ಮನೆ ಒಳಗೆ ಬರಬಾರ್ದು ಇತ್ತಲ್ಲ ಇದು. ಇದನ್ನು ಹೊರಗೆ ಹಾಕೋದಕ್ಕೇನು ಏನು ಕಾರ್ಯಕ್ರಮ ಏನು ಇವ್ರದ್ದು? ಸಾಮಾಜಿಕ ಸಾಮಾಜಿಕ ಸಾಮರಸ್ಯ ಏನಿದೆ? ಪರಿಸರ ಸಂರಕ್ಷಣೆ ಏನು ಇದ್ರ ಏನು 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 ಏನಾಗಿದೆ ಇದ್ರೊಳಗೆ ಏನಿದೆ? ಕುಟುಂಬ ಪ್ರಬೋಧನ, ಸ್ವದೇಶಿ ಜೀವನ ಶೈಲಿ. ಆ ಸ್ವದೇಶಿ ಜೀವನ ಶೈಲಿಯವರು ಪೂರ್ತಿ ಬೇರೆ ಕಡೆ ದೇಶದಲ್ಲಿ ಹೋಗಿ ಕೂತ್ಕೊಂಡಾರೆ. ವಿಜಯ ಮಲ್ಯ, ಪೋಸ್ಕಿ ಪಾಸ್ಕಿ ಅವೆಲ್ಲ ಹೋಗಿ ವಿದೇಶದಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಅವು ಒಂದು ದುಡ್ಡು ಏನು ಬರಲಿಲ್ಲ, ಹಾಂ ದುಡ್ಡು ಬರಲಿಲ್ಲ. ಏನು ಉಪಯೋಗ ಇದೆ?